ನಮಸ್ಕಾರ ಕೆ ಆರ್ ಪುರ, ನಾನು ನಿಮ್ಮ ಸಿಂಪಲ್ ಮನುಷ್ಯ ಸಿಂಪಲ್ ನೈನ್ ನ್ಯೂಸ್ಗಾಗಿ. ಇವತ್ತಿನ ದಿನ ನಾವು ನಮ್ಮ ಕೃಷ್ಣರಾಜಪುರದ ತೂಗು ಸೇತುವೆ, one of the iconic cable stayed big ಬಗ್ಗೆ ಮಾತಾಡೋಕ್ಕೆ ಮುಂದೆ ಬಂದಿದ್ದೀವಿ. ಹೋದ ವಾರ ಅಷ್ಟೇ ನಮ್ಮ ಚಾನೆಲ್ನಲ್ಲಿ ನಾವು ಪ್ರಸಾರ ಮಾಡಿದ್ವಿ. ಈ ರೀತಿ B B M P officials ಮತ್ತು ಫಾರೆಸ್ಟ್ ಅಫಿಷಿಯಲ್ಸ್ ಬಂದು ಒಂದು ಕಡೆ ಅರಳಿ ಮರ, ಪೀಪಲ್ ಟ್ರೀ, ಗಿಡದಿಂದ ಮರವಾಗಿ ಬೆಳೆದಿದ್ದನ್ನು ಆ, ಕಟಾವು ಮಾಡಿ ತೆರವು ಕೆಲಸ ತೆರವು ಮಾಡುವ ಕೆಲಸ ಮಾಡ್ತಾ ಇದ್ರು. ಈಗ ಆ, ಇನ್ನೊಂದು ವಿಚಾರಕ್ಕೆ ಆ ಕಡೆ ಹೋದಾಗ ನಾವು ನಮ್ಮ ಗಮನಕ್ಕೆ ಬಂದಿದ್ದು, ಬರೀ ಒಂದು ನಾಲ್ಕೈದು ಗಿಡ ಮರಗಳನ್ನು ಮಾತ್ರ ತೆರವುಗೊಳಿಸಿದ್ದಾರೆ. ಈಗಲೂ eighty percent of the trees are still very much there from Tin Factory towards K R Puram railway station. K R Puram railway station ಕಡೆಯಿಂದ ಟಿನ್ ಫ್ಯಾಕ್ಟ್ರಿ ಹೋಗೋ ಆ, ದಾರಿ ಮತ್ತು ದೂರವಾಣಿ ನಗರ್ I T colony entrance ಆ ಕಡೆ ಹೋಗುವ ದಾರಿಗಳಲ್ಲಿ ಈಗಲೂ ಗಿಡ ಮರಗಳು ಹಾಗೆಯೇ ಇದೆ. ಈ ಅಧಿಕಾರಿಗಳಿಗೆ ಸಂಬಳ ಸರಿಯಾಗಿ ಹೋಗ್ತಾ ಇದೆಯೋ ಇಲ್ವೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಕೆಲಸ ಬಹಳ ವರ್ಷಗಳಿಂದ ಪೆಂಡಿಂಗ್ ಇದ್ದು, ಸ್ಥಳೀಯರು ಕಂಪ್ಲೇಂಟ್ ರೇಸ್ ಮಾಡಿ ಈ ಒಂದು ಕೆಲಸವನ್ನು ಶುರು ಮಾಡಿದ್ರು. ಆದರೆ ಈವರೆಗೂ ಯಾವುದೇ ಕೆಲಸ ಇನ್ನ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಂಪ್ಲೀಟ್ ಆಗಿಲ್ಲ. ಸೊ ಇದೇ ರೀತಿ ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುತ್ತಿರುವ ವಿಷಯಗಳನ್ನು ಎಲ್ಲರಿಗೂ ತಿಳಿಸ್ಬೇಕಂದ್ರೆ ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಷಯವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತ ನಾನು ನಿಮ್ಮ ಸಿಂಪಲ್ ಮನುಷ್ಯ ಸಿಂಪಲ್ ನೈನ್ ನ್ಯೂಸ್ಗಾಗಿ ಧನ್ಯವಾದಗಳು.